ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಒಂಬತ್ತು ದೀಪಗಳ ಬಗ್ಗೆ, ಒಂಬತ್ತು ಮುಡುಪು ಕಟ್ಟೋದ್ರ ಬಗ್ಗೆ, ಹಾಗೆ ಸರಳ ಪರಿಹಾರ ಹೇಳಿದ್ದೀನಲ್ಲ ಗುರುವಾರ ಮಾಡ್ಕೊಳ್ಳೋದು ಅದ್ರ ಬಗ್ಗೆ, ಹಾಗೆ ಇನ್ನೂ ಸಣ್ಣ ಪುಟ್ಟ ನಿಮ್ಮ ಮನಸ್ಸಿನಲ್ಲಿರುವ ಅನುಮಾನಗಳನ್ನು ನೀವು ಕಮೆಂಟಲ್ಲಿ ತಿಳಿಸಿದ್ದೀರ, ಅದಕ್ಕೆ ಒಂದು ಪರಿಹಾರ ಕೊಡುವ ಸಣ್ಣ ಒಂದು ಪ್ರಯತ್ನ ಮಾಡಿದ್ದೀನಿ. ಹಾಗೆ ಗುರುವಿನ ಮಹತ್ವವನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ಸಂಕ್ಷಿಪ್ತವಾಗಿ ನೋಡಿ, ಅರ್ಥ ಆಗತ್ತೆ. ಒಂಬತ್ತು ಗುರುವಾರಗಳ ವ್ರತ ಮಾಡ್ತಾ ಇದ್ದೀವಿ. ಅದು ಕೊನೆ ದಿನ ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳಿ ಕೆಲವರು ಕೇಳಿದ್ದೀರಾ ಸ್ನೇಹಿತರೆ. ಒಂಬತ್ತು ಗುರುವಾರಗಳ ವ್ರತವನ್ನು ಮುಗಿಸ್ತಾ ಇದ್ದೀರಲ್ಲ, ಒಂಬತ್ತನೇ ಗುರುವಾರ ನೀವು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಒಂದು ಏನಾದರೂ ನೈವೇದ್ಯವನ್ನು ನೀವೇ ಸ್ವತಃ ಮಾಡ್ಕೋಬೇಕು. ಅವನ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಮಾಡಿ ಸಂಜೆ ಸಮಯದಲ್ಲಿ ನಿಮ್ಮ ಮನೆಗೆ ಯಾರಾದರೂ ಒಂದು ಐದು ಜನ ಒಂಬತ್ತು ಜನ ಮಕ್ಕಳು ಮುತ್ತೈದೆಯರನ್ನ ಕರೆದು ಅವರಿಗೆ ಉಡಿ ತುಂಬಬೇಕು. ಮಕ್ಕಳಿಗೆ ಒಂದು ಪೆನ್ನು, ಒಂದು ಎಕ್ಸಸೈಸನ್ನು ದಾನವಾಗಿ ಕೊಡಬೇಕು. ಉಡಿಯಲ್ಲಿ ಎರಡು ಅಡಿಕೆ, ಎರಡು ಎಲೆ, ಬಾಳೆಹಣ್ಣು, ಹಾಗೆ ಹಸಿ ಕಡಲೆಕಾಳು ನೆನೆಸಿದ್ದು, ದಕ್ಷಿಣೆ ಯಥಾಭಕ್ತಿ ಎರಡು ರೂಪಾಯಿ ಕಾಸಾದರೂ ಆಗ್ಬೋದು, ಹನ್ನೊಂದು ರೂಪಾಯಿ ಆದರೂ ಆಗ್ಬೋದು. ಅದನ್ನು ಇಟ್ಟು ಅವರ ಮಡ್ಲಿಗೆ ಪುಸ್ತಕವನ್ನು ಸೇರಿಸಿ ಆ ಉಡಿಯ ಜೊತೆಗೆ ಒಂದು ಬಾಬಾರವರ ಪುಸ್ತಕವನ್ನು, ಒಂಬತ್ತು ಗುರುವಾರದ ವ್ರತದ ಪುಸ್ತಕವನ್ನು, ಹಾಗೆ ಸಚ್ಚರಿತ್ರೆಯನ್ನು ಕೂಡ ನೀವು ಕೊಡ್ಬೋದು. ಚರಿತ್ರೆ ಅಂದರೆ ಅವರ ಪೂರ್ತಿ ಜೀವನ ಒಂದು ಚರಿತ್ರೆ ಇದೆಯಲ್ಲ, ಅದು ಬೇಕಾದರೂ ನೀವು ಕೊಡ್ಬೋದು ಸ್ನೇಹಿತರೆ, ನಿಮ್ಮ ಅನುಕೂಲ. ಮನೆ ಹತ್ರ ಯಾರೂ ಬರೋದಿಲ್ಲ, ಇಸ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ನೀವು ಪೂಜೆ ಎಲ್ಲ ಮುಗಿಸಿದ ಮೇಲೆ ಸಂಜೆ ನೀವು ಆರತಿ ಮಾಡಿ ನಿಮ್ಮ ಪೂಜೆ ಮುಗಿಸಿದ ಮೇಲೆ ಅದನ್ನೆಲ್ಲ ತಗೊಂಡು ದೇವಸ್ಥಾನಕ್ಕೆ, ಬಾಬಾರವರ ಮಂದಿರಕ್ಕೆ ಹೋಗ್ಬೋದು. ಬಾಬಾರವರ ಮಂದಿರದಲ್ಲಿ ಖಂಡಿತವಾಗಿಯೂ ಜನ ಸಿಗ್ತಾರೆ. ನೀವು ಯಾವ ರೀತಿ ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ನೀವು ಸ್ಪಂದಿಸ್ತೀರೋ ಬಾಬಾರವರಿಗೆ, ಅದೇ ರೀತಿ ಪ್ರತಿಫಲಗಳನ್ನು ಅವ್ರು ಕೊಡ್ತಾರೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯಾಗಿರುತ್ತೆ. ನೀವು ಅಂದ್ಕೊಂಡಿರ್ತೀರ ಗುರುವಾರ ನನ್ನ ವ್ರತ ಮುಗಿಯುತ್ತೆ, ಬಾಬಾರವರು ಒಂಬತ್ತನೇ ಗುರುವಾರ ನನ್ನ ವ್ರತವನ್ನು ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಡ್ತಾರೆ, ಎಲ್ಲರೂ ಬರ್ತಾರೆ, ಇವತ್ತು ನಮ್ಮ ಪೂಜೆಯನ್ನು ನೋಡ್ತಾರೆ, ಹಾಗೆ ನಾವು ಮಾಡುವ ಒಂದು ಆಧಾರ ಆತಿಥ್ಯವನ್ನು ಸ್ವೀಕರಿಸ್ತಾರೆ ಅಂತ ಹೇಳಿ ಏನು ಏನು ನಿರೀಕ್ಷೆ ಇಟ್ಕೊಂಡು ಮಾಡಿರ್ತೀರಲ್ಲ ಅದು ಖಂಡಿತ ಹುಸಿಯಾಗಲ್ಲ. ಬಾಬಾರವರು ಅದೇ ಥರ ನಡೆಸ್ಕೊಡ್ತಾರೆ. ಮನೆ ಹತ್ರ ಇಸ್ಕೊಳ್ಳಲ್ಲ ಅಂದರೆ ಮಂದಿರಕ್ಕೆ ಒಯ್ದು ಅಲ್ಲೇ ಇರೋರಿಗೆ, ಅಲ್ಲಿ ಮಂದಿರಕ್ಕೆ ಬರುವವರಿಗೆ ಕೊಡ್ಬೋದು ಸ್ನೇಹಿತರೆ. ಯಾರು ಬೇಡ ಅಂತಾರಲ್ಲ ಅವ್ರಿಗೇನು ಕೊಡೋ ಅವಶ್ಯಕತೆ ಇಲ್ಲ. ಬೇಕು ಅಂತ ಇಷ್ಟಪಟ್ಟಾಗ ಮಾತ್ರ ಕೊಡಬೇಕು. ಯಾವುದೇ ಆಗಲಿ ಬಲವಂತದಿಂದ ಅವರಿಗೆ ಕೊಟ್ಟರೆ ಒಳ್ಳೇದಾಗಲ್ಲ. ಇದು ಕೂಡ ಆ ಶ್ರದ್ಧೆ ಇರಬೇಕು, ಆ ಭಕ್ತಿ ಇರಬೇಕು ಅಲ್ವಾ? ಆ ಗುರುವಿನ ಬಗ್ಗೆ ಒಂದು ಅಚಲವಾದ ನಂಬಿಕೆ ಇರಬೇಕು. ಆಗ ಮಾತ್ರ ನಾವು ಕೊಟ್ಟಿದ್ದಕ್ಕೂ ಫಲ ಸಿಗುತ್ತೆ, ಅವ್ರು ಇಸ್ಕೊಂಡಿದ್ದಕ್ಕೂ ಅವ್ರಿಗೆ ಒಳ್ಳೇದಾಗತ್ತೆ. ಬೇಡಪ್ಪ ಅನುಮಾನದಿಂದ ಇಸ್ಕೊಳ್ತಾ ಇದ್ದಾರೆ ಅಂದರೆ ಅಂಥವ್ರಿಗೆ ಕೊಡಬೇಡ್ರಿ. ಯಾರು ಒಳ್ಳೆಯ ಮನಸ್ಸಿಂದ ಇಸ್ಕೊಳ್ತಾರೋ ಅಂಥವರಿಗೆ ಆ ಪುಸ್ತಕವನ್ನು ಕೊಡ್ರಿ. ಯಾಕಂದರೆ ಅದು ಅವರು ಉಪಯೋಗಿಸ್ಕೊಳ್ತಾರೆ, ಅದರಿಂದ ನಿಮಗೆ ಫಲ ಸಿಗುತ್ತೆ. ಅವ್ರು ತಗೊಂಡೋಗಿ ಅಲ್ಲಿ ಎಲ್ಲೋ ಮೂಲೆಗೆ ಹಾಕೋದು, ಇಲ್ಲ ಅಂದರೆ ಅದನ್ನು ಕೊಟ್ಟಿದ್ದಾರಪ್ಪ ಅಂತ ಇಸ್ಕೊಂಡೋಗಿ ಎಲ್ಲೋ ಇಟ್ಬಿಡೋದು ದೇವಸ್ಥಾನದ ಬಾಗಿಲಲ್ಲಿ, ಆ ಥರ ಮಾಡಬಾರ್ದು. ಅದಕ್ಕೋಸ್ಕರ ನೀವು ಅದು ಯಾರಿಗೆ ಅವಶ್ಯಕತೆ ಇದೆಯೋ ಅಂತಹವರಿಗೆ ಕೊಡಬೇಕು. ಅಂದರೆ ಯಾರೂ ಇಸ್ಕೊಳ್ಳಲ್ಲಪ್ಪ ಅಂದರೆ ನೀವು ಒಂಬತ್ತು ಪುಸ್ತಕಗಳನ್ನು ಬಾಬಾರವರ ಮಂದಿರಕ್ಕೆ ಒಯ್ದು ಕೊಟ್ಟರೆ ಖಂಡಿತವಾಗಿ ಅವ್ರು ಇಸ್ಕೊಳ್ತಾರೆ. ಅದನ್ನು ಯಾರಿಗೆ ಬೇಕು ಅಂತ ಹೇಳಿ ಅಲ್ಲಿ ಕೇಳ್ಕೊಂಡು ಬರ್ತಾರಲ್ಲ ಅವರಿಗೆ ಅದನ್ನು ಅವ್ರು ಕೊಡ್ತಾರೆ ಸ್ನೇಹಿತರೆ. ಹಾಗೆ ಕೆಲವರು ಕೇಳಿದರೆ ಒಂಬತ್ತು ಗುರುವಾರನೂ ಉಪವಾಸ ಮಾಡಬೇಕಾ ಅಂತೇಳಿ, ಖಂಡಿತ ಮಾಡಬೇಕು. ಅದು ಹೇಗೆ?
ಖಾಲಿ ಹೊಟ್ಟೆಯಲ್ಲಿ ಮಾಡಬೇಡ್ರಿ. ಬಾಬಾರವರು ಸಹ ಪೂರ್ತಿ ಖಾಲಿ ಹೊಟ್ಟೆಯಲ್ಲಿ ಮಾಡೋದನ್ನು ಇಷ್ಟಪಡೋದಿಲ್ಲ. ಬಾಬಾರವರು ಹೇಳ್ತಾರೆ, ಮೊದಲು ನಿಮ್ಮ ದೇಹದಲ್ಲಿರುವ ಇಂದ್ರಿಯಗಳನ್ನು ಅಲ್ಪ ಮಟ್ಟಿಗಾದರೂ ತೃಪ್ತಿಗೊಳಿಸು, ಆಗ ಅವು ಶಾಂತವಾಗಿರ್ತವೆ. ನೀನೇನು ಸಾಧನೆ ಮಾಡಬೇಕು ಅಂತ ಇದೆಯಲ್ಲ ಅದನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತವೆ ಅಂತೇಳಿ ಬಾಬಾರವರು ಹೇಳಿದ್ದಾರೆ. ಹೇಗಂದರೆ ನಿಮ್ಮ ಮನೇಲಿ ಒಂದು ಹಬ್ಬ ಮಾಡ್ತಾ ಇದ್ದೀರಾ ಅಂದ್ಕೊಳ್ರಿ, ನೀವು ಅದನ್ನು ಭಗವಂತನಿಗೋಸ್ಕರ ನೈವೇದ್ಯ ಮಾಡಲಿಕ್ಕೆ ಎಲ್ಲ ತರಾತುರಿಯಲ್ಲಿ ಗಡಿಬಿಡಿಯಲ್ಲಿ ಶ್ರದ್ಧೆ ಇಟ್ಟು ಒಂದು ಮಡಿ ಮೈಲ್ಗೆಯಿಂದ ಅಡುಗೆಯನ್ನು ತಯಾರಿಸ್ತೀರಾ. ಆ ಸಮಯದಲ್ಲಿ ಮಕ್ಕಳು ಬಂದು ತುಂಬ ಗೋಳಾಡಿಸ್ತವೆ ಅಂತ ಹೇಳಿ ನೀವು ಮುಂಜಾಗ್ರತೆಯಿಂದ ನಿನ್ನೆನೇ ಒಂದು ಸ್ವೀಟೋ ಏನೋ ಮಾಡಿಟ್ಟು, ಆ ಅಡುಗೆ ಮಾಡಿಟ್ಟು, ತಿಂಡಿನೋ ಮಾಡಿಟ್ಟು ಅವರಿಗೆ ಸಪ್ರೇಟಾಗಿ ಎತ್ತಿಟ್ಟು ಅವ್ರು ಎಷ್ಟರ ಮನಃಪೂರ್ವಕವಾಗಿ ತಿನ್ಕೊಂಡು ಅದಿರಲಿ ಮಕ್ಕಳು, ಆವಾಗ ಇದ್ರ ಕಡೆ ಗಮನ ಹರಿಸಲ್ಲ ಅಂತ ಹೇಳಿ ನೀವು ಹೇಗೆ ಮನಸ್ಸಲ್ಲಿ ಅಂದ್ಕೊಳ್ತೀರೋ ಅದೇ ಥರ ಸ್ನೇಹಿತರೆ. ಹಾಗಾಗಿ ನೀವು ಸ್ವಲ್ಪ ಬೆಳಗ್ಗೆ ಪೂಜೆ ಆದ ತಕ್ಷಣ ಗುರುವಾರ ಹಾಲು ಹಣ್ಣನ್ನು ಸೇವಿಸ್ರಿ. ಮಧ್ಯಾಹ್ನ ಊಟ ಮಾಡಿದರೆ ಸಂಜೆ ಊಟ ಮಾಡೋ ಹಾಗಿಲ್ಲ. ಹಾಗಾಗಿ ಸಂಜೆ ಮತ್ತೆ ಮತ್ತೆ ಬಾಬಾರವರ ಆರತಿಯನ್ನು ಕೈಕಾಲು ಮುಖ ತೊಳೆದು ಏನು ಮಾಡ್ತೀರಲ್ಲ ಆ ಸಮಯದಲ್ಲಿ ಮತ್ತೆ ಬಾಬಾರವರಿಗೆ ಹಣ್ಣು ಹಾಲು ನೈವೇದ್ಯ ಮಾಡ್ತೀರಲ್ಲ ಅದನ್ನು ನೀವು ತಿಂದರೆ ಆಗತ್ತೆ. ಇಲ್ಲಪ್ಪ ನಾನು ಬೆಳಗ್ಗೆ ಮಧ್ಯಾಹ್ನ ಎರಡು ಹೊತ್ತು ಹಣ್ಣು ಹಾಲು ತೊಗೊಳ್ತೀನಿ, ರಾತ್ರಿನೇ ನಾನು ಬಾಬಾರವರಿಗೆ ನೈವೇದ್ಯ ಮಾಡಿ ಊಟ ಮಾಡ್ತೀನಿ ಅಂದರೆ ಖಂಡಿತವಾಗಿ ಉಪ್ಪಿಟ್ಟು ಕಿಚಡಿನೋ ನಿಮ್ಮ ಮನ ಬಂದದ್ದು ರೊಟ್ಟಿ ಪಲ್ಯನೋ ಯಾವ ಚಪಾತಿ ಆಗಲಿ ಪೂರಿ ಆಗಲಿ ಪೂ ಬುತ್ತಿ ಆಗಲಿ ಯಾವ ರೀತಿ ಅಡುಗೆ ಮಾಡ್ತೀರೋ ಅದನ್ನು ಅದನ್ನು ಭಕ್ತಿ ಭಾವದಿಂದ ಬಾಬಾರವರಿಗೆ ಅರ್ಪಿಸಿ ನಂತರ ನೀವು ಅದನ್ನು ಪರಿಪೂರ್ಣವಾಗಿ ಸೇವಿಸ್ಬೋದು. ಖಂಡಿತವಾಗಿಯೂ ಇದು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಕೆಲವರು ಕೇಳ್ತಾ ಇದ್ರೆ ಒಂಬತ್ತು ದೀಪಗಳ ಆರತಿಯನ್ನು ಒಂಬತ್ತು ದಿನ ಬೆಳಗ್ತಿದ್ದೀವಲ್ಲ, ಪ್ರತಿನಿತ್ಯ ಹಣತೆಯನ್ನು ಚೇಂಜ್ ಮಾಡಬೇಕಂತ. ಖಂಡಿತ ಇಲ್ಲ. ಒಂದ್ಸರಿ ನೀವು ಏನು ಹಣತೆ ತಗೊಳ್ತೀರಲ್ಲ ಒಂಬತ್ತು ಹಣತೆ, ಆ ಹಣತೆಗಳನ್ನೇ ದಿನನಿತ್ಯ ಒರೆಸಿ ಆ ಬತ್ತಿಯನ್ನು ಹಳೆ ಬತ್ತಿಗೆ ಎಣ್ಣೆ ಹಾಕಿ ಉರಿಸ್ಬಾರ್ದು. ಹಳೆ ಬತ್ತಿಯನ್ನು ತೆಗೆದುಬಿಡಬೇಕು. ಮತ್ತೆ ದಿನನಿತ್ಯ ಹೊಸ ಬತ್ತಿಗಳನ್ನು ಹಾಕಿ ಎಣ್ಣೆ ಎಣ್ಣೆ ತುಂಬಿಸಿ ನಂತರ ದೀಪವನ್ನು ಬೆಳಗಬೇಕು. ಒಂಬತ್ತು ದಿನದ ಸಂಕಲ್ಪ ಒಂಬತ್ತು ದಿನ ಮಾಡಬೇಕು ಸ್ನೇಹಿತರೆ. ಯಾವುದೇ ರೀತಿ ಉಪವಾಸ ಮಾಡಬೇಕಂದ್ರೆ ನಿಮ್ಮ ಇಷ್ಟ, ಈ ರೀತಿ ಬಲವಂತ ಇಲ್ಲ. ಒಂಬತ್ತು ದಿನನೂ ನಾನು ಶ್ರದ್ಧೆಯಿಂದ ನಾನು ನನ್ನನ್ನು ದಂಡಿಸ್ಕೊಂಡು ನನ್ನ ಮನಸ್ಸನ್ನು ದಂಡಿಸ್ಕೊಂಡು ಬಾಬಾರವರಿಗೋಸ್ಕರ ನಾನು ಏನಾದರೂ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನನಗೆ ಹಂಬಲ ಇದೆ ಅನ್ನೋದಾದರೆ ಖಂಡಿತವಾಗಿಯೂ ಇದೇ ರೀತಿ ಬೆಳಗ್ಗೆ ಹಣ್ಣು ಹಂಪಲು, ಮಧ್ಯಾಹ್ನ ಹಣ್ಣು ಹಂಪಲು, ರಾತ್ರಿ ಮಾತ್ರ ಬಾಬಾರವರಿಗೆ ಆರತಿ ಆದಮೇಲೆ ಊಟ ಮಾಡ್ಬೋದು ಸ್ನೇಹಿತರೆ. ಈ ಒಂಬತ್ತು ಮುಡುಪು ಕಟ್ಟೋದು ಅಷ್ಟೇ. ಒಂಬತ್ತು ದಿನ ಸಂಕಲ್ಪ ಮಾಡಿ ಒಂಬತ್ತು ನಾಣ್ಯಗಳನ್ನು ಹಾಕಿ ಮುಡುಪು ಕಟ್ಟಬೇಕು. ಒಂಬತ್ತು ದಿನ ಒಂಬತ್ತು ಪ್ರತ್ಯೇಕ ಬಟ್ಟೆಗಳಲ್ಲೇ ಕಟ್ಟಬೇಕು. ದಿನ ಆದಮೇಲೆ ಇದು ಎಂಬತ್ತೊಂದು ಕಾಯಿನಾಗತ್ತೆ. ಇದನ್ನು ಬಾಬಾರವರ ಹತ್ತಿರ ಯಾರಾದರೂ ನಿರ್ಗತಿಕರು ಕಂಡ್ರೆ, ಯಾರಿಗಾದರೂ ಹಣದ ಅವಶ್ಯಕತೆ ತೀವ್ರವಾಗಿದೆಯಪ್ಪ, ಈ ಹಣದಿಂದ ಅವರು ಒಂದು ಹೊತ್ತಿನ ಊಟ ಸಿಗುತ್ತೆ ಅಂಥ ಸಂದರ್ಭದ ಅಂತಹ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ ಅಂದರೆ ಅಂಥವರಿಗೂ ಕೂಡ ನೀವು ದಾನ ಮಾಡ್ಬೋದು ಸ್ನೇಹಿತರೆ. ಅಲ್ಲಿಗೆ ನಿಮ್ಮ ಮುಡುಪು ಕಟ್ಟಿದ ಒಂದು ಫಲ ನಿಮಗೆ ಸಿಗತ್ತೆ. ದಾನ ಮಾಡೋದಾಗಲಿ ಆ ದಾನಕ್ಕೆ ಅರ್ಹರಾಗಿರಬೇಕು, ಅಂತಹವರಿಗೆ ಆ ದಾನ ಹೋಗಿ ತಲುಪಬೇಕು. ಹೊಟ್ಟೆ ತುಂಬದವರಿಗೆ ಹೋಗಿ ಹೊಟ್ಟೆ ತುಂಬ ಊಟ ಬಡಿಸ್ತೀವಿ ಅಂದರೆ ಖಂಡಿತವಾಗಿಯೂ ಅದು ಒಳ್ಳೆಯ ರೀತಿಯಲ್ಲಿ ಫಲ ಕೊಡಲ್ಲ. ಯಾಕಂದರೆ ಅವ್ರು ಮೊದಲೇ ಹೊಟ್ಟೆ ತುಂಬಿರುತ್ತೆ. ನೀವು ಕೊಡೋ ಆಹಾರದಲ್ಲಿ ಅವ್ರು ಹುಡುಕ್ತಾ ಇರ್ತಾರೆ, ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ, ಇದು ಅಷ್ಟು ರುಚಿ ಇಲ್ಲ, ಇದು ಅಷ್ಟು ರುಚಿ ಇಲ್ಲ ಅಂಥೇಳಿ ಅದನ್ನು ಪರಿಗಣನೆ ಮಾಡಲಿಕ್ಕೆ ಶುರುವಾಗ್ತಾರೆ. ಅದೇ ಹಸಿದವರಿಗೆ ನೀವೊಂದು ಪ್ರೀತಿಯಿಂದ ಒಂದು ಗಂಜಿಯನ್ನೇ ಮಾಡಿಕೊಟ್ರು ಅವರು ತೃಪ್ತಿಯಿಂದ ಕುಡಿತಾರೆ, ನೀವು ಒಳ್ಳೆ ರೀತಿಯಲ್ಲಿ ಬಾಳಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರಲ್ವ ಸ್ನೇಹಿತರೆ. ಹಾಗಾಗಿ ಹಸಿದವರಿಗೆ ಮಾತ್ರ ಅನ್ನದ ಬೆಲೆ ಗೊತ್ತಿರೋದು. ಹಾಗಾಗಿ ಅಂತಹವರನ್ನೇ ಆಯ್ಕೆ ಮಾಡಿಕೊಂಡು ಕೊಡ್ರಿ.
ನೀವು ಓಡಾಡೋ ದಾರಿಯಲ್ಲಿ ಯಾವಾಗಲಾದರೂ ಯಾವ ಯಾವಾಗಲಾದರೂ ಯಾರನ್ನಾದರೂ ಭಿಕ್ಷುಕರನ್ನು ನೋಡಿದ ನೆನಪು ನಿಮಗಿದೆ ಅಂದರೆ ಅಂಥ ಜಾಗಕ್ಕೂ ತಗೊಂಡು ಹೋಗಿ ನೀವು ಕೊಟ್ಟು ಬರ್ಬೋದು. ಬಾಕ್ಸ್ಗಳಲ್ಲಿ ತುಂಬಿಸ್ಕೊಂಡು ಹೋಗಿ ಅವರಿಗೆ ಬಡಿಸಿ ಬರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಮಾಡಿರೋ ಉದ್ದೇಶ ಇನ್ನೊಂದಿದೆ ಸ್ನೇಹಿತರೆ. ಏನಪ್ಪ ಅಂದರೆ, ನಾವು ಒಂಬತ್ತು ಗುರುವಾರಗಳ ವ್ರತ ಮಾಡ್ತೀವಲ್ಲ, ಅದು ಯಾಕೆ ಮಾಡ್ತೀವಿ ಹೇಳ್ರಿ? ನಮ್ಮ ಮನಸ್ಸಿನ ಇಚ್ಛೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಮಾಡ್ತೀವಿ. ಮಕ್ಕಳಾಗದೇ ಇರ್ಬೋದು, ಸಾಲ ಆಗಿರ್ಬೋದು, ಸಮಸ್ಯೆಯ ಸುಳಿಗೆ ಸಿಲುಕಿರ್ಬೋದು, ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಆಗಲಿಕ್ಕಾಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯವಹಾರ ಆಗಲಿಕ್ಕೆ, ಕೆಲಸ ಸಿಗಲಿಕ್ಕೆ, ನಮ್ಮ ಪ್ರಾರಬ್ಧ ಕರ್ಮಗಳ ತಪ್ಪಿನ ಅರಿವಾಗಿ ಮಾಡಿರಬಹುದು. ಹಿಂದೆ ಏನಾದರೂ ತಪ್ಪು ಮಾಡಿದ್ವಿ, ಆ ತಪ್ಪಿನ ಕ್ಷಮೆ ಯಾಚಿಸಿ ನಾವು ಬಾಬಾನಲ್ಲಿ ಈ ವ್ರತವನ್ನು ಮಾಡ್ತಾ ಇದ್ದೀವಿ ಅನ್ನೋದು ಆಗಿರ್ಬೋದು ಸ್ನೇಹಿತರೆ. ಆದರೆ ಆ ಒಂಬತ್ತು ದಿನ ಒಂಬತ್ತು ವಾರಗಳ ವ್ರತದಲ್ಲಿ ಒಂದು ವಾರವನ್ನು ನೀವು ನಿಮ್ಮ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥತೆಯಿಂದ ಮಾಡಬೇಕು ಸ್ನೇಹಿತರೆ. ಹೇಗೆ ಅಂದರೆ, ಈಗ ಎಂಟು ವಾರ ನಿಮಗೋಸ್ಕರ ಮಾಡಿರಿ, ಅದರಲ್ಲಿ ಒಂದು ವಾರ ಯಾರಾದರೂ ನಿಮ್ಮ ಗೆಳತಿಯರೋ ಗೆಳೆಯರೋ ಯಾರಾದರೂ ನಿಮಗೆ ಬೇಕಾದವರು ಹತ್ತಿರದವರು ಯಾರಿಗಾದರೂ ಆಗಿರ್ಬೋದು, ಭಿಕ್ಷುಕರಿಗಾಗಿರ್ಬೋದು, ಯಾರಿಗಾದರೂ ನಿಮಗೆ ಅವರು ನೋಡಿದಾಗ ಕನಿಕರ ಉಂಟಾಗಿ, ಅಪ್ಪ ಎಂತಹ ಸ್ಥಿತಿಯಲ್ಲಿದ್ದಾರಪ್ಪ ಭಗವಂತ, ಇವ್ರು ಏನು ಪಾಪ ಮಾಡಿದ್ರು ಏನೋ, ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರಪ್ಪ ಅಂತ ಹೇಳಿ ನಿಮಗೆ ಅನಿಸೋ ಅವ್ರಿಗೆ ಯಾರಾದರೂ ನಿಮ್ಮ ಕಣ್ಣಿಗೆ ಕಾಣಿಸಿದರೆ ಅವರಿಗೋಸ್ಕರ ನೀವು ಒಂದು ದಿನದ ವ್ರತವನ್ನು ಮಾಡಬೇಕು ಸ್ನೇಹಿತರೆ. ಜೀವನ ಇಡೀ ನಾವು ನಮಗೋಸ್ಕರ ಹಪಹಪಿಸ್ತೀವಲ್ವ, ನಮ್ಗೆ ಅದಾಗಬೇಕು, ನಮಗೆ ಇದು ಬೇಕು, ನಮಗೆ ಇದು ಬೇಕು, ನಾವು ಇದು ಒಳ್ಳೆ ರೀತಿಲಿ ಮಾಡಬೇಕು, ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಬಟ್ಟೆ ತಗೋಬೇಕು, ಆ ರೀತಿ ಅಡುಗೆ ಮಾಡಬೇಕು, ಈ ರೀತಿ ಅಡುಗೆ ಮಾಡಬೇಕು, ದೇವಸ್ಥಾನಗಳಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ದೇವಿ ದರ್ಶನ ಮಾಡಬೇಕು, ಆ ತೀರ್ಥಯಾತ್ರೆ ಮಾಡಬೇಕು ಅಂತ ಹೇಳಿ ಎಷ್ಟೆಲ್ಲ ಕನಸು ಕಾಣ್ತೀರಲ್ವ. ಜೀವನವಿಡೀ ನಮಗೆ ನಮ್ಮ ಮಕ್ಕಳಿಗೋಸ್ಕರ ಏನಾದರೂ ಮಾಡ್ಕೊಳ್ಳಿಕ್ಕೆ ಹಂಬಲಿಸ್ತೀವಲ್ವಾ. ಒಂಬತ್ತು ಗುರುವಾರಗಳ ವ್ರತದಲ್ಲಿ ಒಂದು ವಾರ ನೀವು ಬೇರೆಯವರಿಗೋಸ್ಕರ, ನಿರ್ಗತಿಕರಿಗೋಸ್ಕರ, ನಿಸ್ಸಹಾಯಕರಿಗೋಸ್ಕರ, ನಿಮ್ಮ ಕಣ್ಣೆದುರಿಗೆ ಕಷ್ಟದಿಂದ ಬಳಲ್ತಾ ಇರ್ತಾರಲ್ಲ ಅವರಿಗೋಸ್ಕರ ಒಂದು ದಿನದ ವ್ರತದ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಬಯಸದ ಭಾಗ್ಯಗಳು ನಿಮಗೆ ಬಂದು ಒದಗ್ತವೆ ಸ್ನೇಹಿತರೆ. ನಿಮ್ಮ ಇಚ್ಛೆಗಳು ತನ್ ತನ್ನಿಂದ ತಾನೇ ನೆರವೇರಲಿಕ್ಕೆ ಶುರುವಾಗ್ತವೆ. ಯಾಕಂದರೆ ಬಾ ನಿಸ್ವಾರ್ಥದ ಸೇವೆಗೆ ಅನುಗ್ರಹಿಸ್ತಾರೆ. ಬಾಬಾರವರ ಕರುಣೆ ಅಂದ್ರೇ ಹಾಗೆ. ಬೇರೆಯವರಿಗೋಸ್ಕರ ಏನಾದರೂ ಮಾಡು, ನಾನು ನಿನಗೋಸ್ಕರ ಏನಾದರೂ ಮಾಡ್ತೀನಿ. ಬೇರೆಯವರ ಕಷ್ಟಕ್ಕೆ ಸ್ಪಂದಿಸು, ನಾನು ನಿನ್ನ ಕಷ್ಟಕ್ಕೆ ಸ್ಪಂದಿಸ್ತೀನಿ. ಬೇರೆಯವರ ಹಸಿವನ್ನು ಇಂಗಿಸು, ನಾನು ನಿನ್ನ ಹಸಿವನ್ನು ಅರಿತು ಇಂಗಿಸ್ತೀನಿ. ಬೇರೆಯವರ ಅನಾರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡು, ಖಂಡಿತ ನಾನು ನಿನ್ನ ಆರೋಗ್ಯವನ್ನು ವೃದ್ಧಿಸ್ತೀನಿ. ನಿನ್ನ ಅನಾರೋಗ್ಯವನ್ನು ನಾನು ತಗೊಳ್ತೀನಿ. ಇನ್ನು ಯಾರೋ ಕಷ್ಟದಲ್ಲಿದ್ದಾರೆ, ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಅಂತಹವರಿಗೋಸ್ಕರ ನೀನೇನಾದರೂ ಕೆಲಸ ಕೊಡಲಿಕ್ಕೆ ಸಹಾಯ, ಕೆಲಸ ಕೊಡಿಸ್ಲಿಕ್ಕೆ ಸಹಾಯ ಮಾಡು, ನಾನು ನಿನಗೆ ನಿನಗೆ ಬೇಕಾದ ಕೆಲಸವನ್ನು ಕೊಡಿಸ್ತೀನಿ. ಯಾರಾದರೂ ಓದ್ತಾ ಇದ್ದಾರಾ, ಅವರಿಗೆ ಓದೋ ಆಸೆ ಇದೆ, ಹಾಗೆ ಅವ್ರಿಗೆ ಆಗ್ತಾ ಇಲ್ಲ ಅಂದರೆ ಅಂತಹವರಿಗೆ ಸಹಾಯ ಮಾಡು, ನಾನು ನಿನಗೆ ಜ್ಞಾನವನ್ನು ಬುದ್ಧಿಯನ್ನು ಅನುಗ್ರಹಿಸ್ತೀನಿ. ಯಾರಾದರೂ ಅನಾಥ ಮಕ್ಕಳಿಗೆ ಸಹಾಯ ಮಾಡು, ನಾನು ನಿನ್ನನ್ನು ಏಳು ಏಳು ಜನ್ಮಕ್ಕೂ ಅನಾಥನಾಗದೇ ಇರುವಂತೆ ನೋಡ್ಕೊಳ್ತೀನಿ.
ಯಾರಿಗೋಸ್ಕರನಾರ ಒಳ್ಳೆಯದನ್ನು ಬಯಸು, ನಾನು ನಿನ್ನನ್ನು ಪರಿಪಾಲನೆ ಮಾಡಿ ನಿನಗೆ ಒಳ್ಳೆಯದನ್ನು ಬಯಸ್ತೀನಿ, ಶ್ರೇಯಸ್ಸನ್ನು ಕೊಡ್ತೀನಿ. ನೀನು ನಿನ್ನ ದಿನನಿತ್ಯದ ಜೀವನದಲ್ಲಿ ಸ್ವಾರ್ಥತೆಯಿಂದ ಕೂಡಿರ್ತೀಯ, ಅದರಲ್ಲಿ ಒಂದು ಗಳಿಗೆಯಾದರೂ ನಿಸ್ವಾರ್ಥತೆಯಿಂದ ಯೋಚಿಸು. ನಾನು ನಿನ್ನ ಬಗ್ಗೆ ಆ ಗಳಿಗೆ ಯೋಚಿಸ್ತೀನಿ ಅಂತ, ಆ ಗಳಿಗೆ ನಾನು ಸ್ವತಃ ನಿನ್ನ ಜೊತೆಗಿರ್ತೀನಿ, ನಿನ್ನ ಉದ್ಧಾರ ಮಾಡ್ತೀನಿ ಹೇಳಿ ಬಾಬಾರವರು ಸದಾ ಕಾಲ ಹೇಳ್ತಿರ್ತಾರೆ. ಇದೇ ರೀತಿಯ ಭರವಸೆಗಳನ್ನೇ ಅವರು ಕೊಟ್ಟಿರೋದು ಸ್ನೇಹಿತರೆ. ನಾವು ಯಾರಿಗಾದರೂ ಕನಿಕರದಿಂದ ಅಂತಃಕರಣದಿಂದ ಮನಸ್ಸು ತುಂಬಿ ಏನಾದರೂ ಕೈ ಎತ್ತಿ ಒಂದು ಮುಷ್ಟಿ ಅಕ್ಕಿಯನ್ನೇ ಕೊಟ್ಟಿರಲಿ, ಖಂಡಿತವಾಗಿಯೂ ಅದರ ಹತ್ತಷ್ಟು ಬಂದು ನಮಗೆ ಸೇರುವಂತೆ ಬಾಬಾ ಕರುಣಿಸ್ತಾರೆ. ಬಾಬಾರವರ ಭರವಸೆಗಳೇ ಈ ರೀತಿಯಾಗಿದ್ದಾವೆ. ನಾವು ಯಾವುದನ್ನು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮನಸ್ಸಿನಿಂದ ಅವರ ಭಕ್ತರಾಗಿ ನೀಡ್ತೀವೋ ಅದನ್ನು ಅವರು ನಮಗೆ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಏನನ್ನೇ ಕೊಡ್ರಿ, ಒಂದು ರೂಪಾಯಿ ದಕ್ಷಿಣೆ ಕೊಡ್ರಿ, ಅದು ಒಂದು ಸಾವಿರ ರೂಪಾಯಿಯಾಗಿ ನಿಮ್ಮನ್ನು ಸೇರೋ ಹಾಗೆ ಬಾಬಾ ನೋಡ್ಕೊಳ್ತಾರೆ. ಕಷ್ಟಕ್ಕೆ ಪರಿಹಾರವಾಗಿ ನೀವು ನಿಲ್ರಿ ಆದಷ್ಟು, ಖಂಡಿತವಾಗಿಯೂ ನಿಮ್ಮ ಕಷ್ಟಕ್ಕೆ ನಿಮ್ಮ ಸಮಸ್ಯೆಗಳಿಗೆ ಬಾಬಾ ಸ್ಪಂದಿಸ್ತೀನಿ ಅಂತ ಹೇಳಿ ಬಾಬಾ ಯಾವಾಗಲೂ ಹೇಳ್ತಾರೆ ಸ್ನೇಹಿತರೆ. ತಿಳಿದಿದೆ, ಸಮಸ್ಯೆಗಳು ಒಂದೊಂದ್ಸರಿ ನಾವು ಒಳ್ಳೇದು ಮಾಡೋಕ್ಕೆ ಹೋದಾಗ ನಾವು ಆ ಸಮಸ್ಯೆಗಳಿಗೆ ಸಿಲುಕು ಹಾಕೊಳ್ತೀವಿ, ಇಲ್ಲ ಅಂತಲ್ಲ. ಆಗ ನಾವು ಜೀವನದಲ್ಲಿ ಒಂದು ಪಾಠವನ್ನು ಕಲಿತೀವಿ. ಜೊತೆಗೆ ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ಗುರುತಿಸುವ, ಅವನ ಅಂತರಂಗವನ್ನು ಗುರುತಿಸುವ ಜ್ಞಾನವನ್ನು ಪಡಿತೀವಿ. ಕೆಟ್ಟವರು ಒಳ್ಳೆಯವರು ಇಬ್ಬರು ಬಂದು ಎದುರುಗಡೆ ನಿಂತರೆ ಇವರೇ ಒಳ್ಳೆಯವರು ಇವರೇ ಕೆಟ್ಟವರು ಅಂತ ಹೇಳಿ ನಮ್ಮ ಅಂತಃಕರಣ ಹೇಳೋ ಅಷ್ಟು ಜ್ಞಾನವನ್ನು ಬಾಬಾ ನಮ್ಗೆ ಕೊಡ್ತಾರೆ. ಯಾಕಂದರೆ ನಾವು ಬಾಬಾರವರನ್ನು ನಂಬಿದ್ದೀವಿ ಅಂದರೆ ಅವರು ನಮಗೆ ಯಾವತ್ತೂ ಮೋಸ ಆಗಲಿಕ್ಕೆ ಬಿಡೋದಿಲ್ಲ ಸ್ನೇಹಿತರೆ. ಸಮಯದಲ್ಲಿ ಅವರು ನಮ್ಮನ್ನು ರಕ್ಷಿಸ್ತಾರೆ. ಹಾಗೆ ಪ್ರತಿ ಗುರುವಾರ ಕೂಡ ಲಿಂಬೆಹಣ್ಣು ಹಾಗೆ ಉಪ್ಪು, ಕಲ್ಲುಪ್ಪಿನಿಂದ ಹಾಗೆ ಈ ನೀರಿನಿಂದ ಈ ಮೂರು ವಸ್ತುಗಳಿಂದ ಸರಳವಾದ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ. ಖಂಡಿತವಾಗಿ ಯಾರಾದರೂ ಮಾಟ ಮಂತ್ರ ಕೆಟ್ಟ ದೃಷ್ಟಿ ಹಾಕೇ ಹಾಕಿರ್ತಾರೆ ಸ್ನೇಹಿತರೆ. ಯಾಕಂದರೆ ಈ ಅಂದರೆ ಒಬ್ಬರ ಏಳಿಗೆಯನ್ನು ಒಬ್ಬರು ಸಹಿಸೋಕ್ಕಾಗೋದಿಲ್ಲ. ಹಾಗಾಗಿ ಅವರ ಕೆಟ್ಟ ದೃಷ್ಟಿಗೆ ನಮ್ಮ ಕುಟುಂಬವಾಗಲಿ ನಮ್ಮ ಮನೆಯಾಗಲಿ ಅವರ ಕೆಟ್ಟ ದೃಷ್ಟಿಗೆ ಬಲಿಯಾಗಿ ತುಂಬ ಅನೇಕ ರೀತಿಯ ದೃಷ್ಟಿದೋಷಗಳನ್ನ ಎದುರಿಸ್ತಾ ಇರ್ತೀವಿ. ಹಾಗಾಗಿ ಈ ಪರಿಹಾರವನ್ನು ಪ್ರತಿ ಗುರುವಾರ ನೀವು ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ಸಕಾರಾತ್ಮಕವಾದ ಆಲೋಚನೆಗಳ ಜೊತೆಗೆ ನಿಮ್ಮ ಮನಸ್ಸು ಹಾಗೂ ನಿಮ್ಮ ಮನೆ ಸಕಾರಾತ್ಮಕವಾಗಿರುತ್ತೆ. ನಿಮ್ಮ ಮನೆಯ ಸುತ್ತ ನಿಮ್ಮ ಸುತ್ತ ಬಾಬಾರವರ ರಕ್ಷಣೆ ಸದಾ ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿಮ್ಮನ್ನು ಬೆಳಗತ್ತೆ ಸ್ನೇಹಿತರೆ. ತುಂಬ ಕಷ್ಟಪಡಬೇಕಾಗಿಲ್ಲ, ಸರಳ ಸರಳ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ನಿಮ್ಮ ಜೀವನದಲ್ಲಿ ಅತ್ಯುನ್ನತವಾದ ಒಂದು ಹೊಸದೊಂದು ಜೀವನವನ್ನು ನೀವು ರೂಪಿಸಿಕೊಳ್ಳುವಾಗ ರೂಪಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯವಾಗುತ್ತೆ. ನಮಗೆ ಪ್ರತಿ ಗುರುವಾರ ಉಪವಾಸ ಇರೋಕ್ಕಾಗಲಿಲ್ಲ ಅಂದರೂ ಖಂಡಿತವಾಗಿಯೂ ನೀವು ಲಘು ಆಹಾರ ಏನಾದರೂ ಉಪ್ಪಿಟ್ಟು, ಚಪಾತಿ ಈ ರೀತಿದು ತಿಂದು ಸಹ ಬಾಬಾರವರ ವ್ರತವನ್ನು ಮಾಡ್ಬೋದು ಸ್ನೇಹಿತರೆ. ಖಂಡಿತವಾಗಿ ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಕೆಲವೊಬ್ಬರಿಗೆ ನಿಶಕ್ತಿ ಇರುತ್ತೆ, ಅವ್ರಿಗೆ ಆಗೋದಿಲ್ಲ, ವಯಸ್ಸಾಗಿರುತ್ತೆ. ಇಂತಹವರು ಏನಾದರೂ ಸ್ವಲ್ಪ ಉಪ್ಪಿಟ್ಟಿನಂತಹ ಅವಲಕ್ಕಿಯಂತಹ ಲಘು ಆಹಾರವನ್ನು ಸ್ವೀಕರಿಸಿ ಕೂಡ ಬಾಬಾರವರ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಯೌವನದಲ್ಲಿದ್ದಾಗಲೇ ನಾವು ಏನಾದರೂ ಭಗವಂತನ ಸೇವೆ ಮಾಡಿ ಪುಣ್ಯವನ್ನು ಸಂಪಾದಿಸಿ ಇಟ್ಕೊಂಡ್ರೆ ಖಂಡಿತವಾಗಿ ವಯಸ್ಸಾದ ಕಾಲಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾನೇ ಬಂದು ಬಂದು ಕೈ ಹಿಡಿತಾರೆ ಸ್ನೇಹಿತರೆ, ಯಾವುದಾದ್ರೂ ಒಂದು ರೂಪದಲ್ಲಿ.
ಮಕ್ಕಳೇ ನಮಗೆ ಪ್ರತಿಸ್ಪಂದಿಸಬೇಕು ಅಂತ ಇಲ್ಲ, ಕೆಲವೊಮ್ಮೆ ಬೇರೆಯವರು ಕೂಡ ನಮಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅಂದರೆ ಅದು ಬಾಬಾರವರ ಕರುಣೆ. ನಾವು ಮಾಡಿದ ಪುಣ್ಯ ಪ್ರಾಪ್ತಿಯ ಒಂದು ಏನು ಪುಣ್ಯ ವೃದ್ಧಿ ಮಾಡ್ಕೊಂಡಿರ್ತೀವಲ್ಲ ಅದರ ಫಲ ಅಂತಲೇ ನೀವು ಅನ್ಕೋಬೇಕು. ಒಂಬತ್ತು ದಿನ ಮುಡುಪು ಕಟ್ಟಿರ್ತೀವಲ್ಲ ಮೇಡಮ್, ಆ ಬಟ್ಟೆಯನ್ನು ಏನು ಮಾಡಬೇಕು? ನಾಣ್ಯವನ್ನು, ಆ ದುಡ್ಡನ್ನು ಮಾತ್ರ ದಾನ ಮಾಡೋಕ್ಕೆ ಹೇಳಿದಿರಿ, ಬಟ್ಟೆಯನ್ನು ಏನು ಮಾಡಬೇಕು ಅಂದರೆ ಬಟ್ಟೆಯನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ, ಇಲ್ಲವೇ ಹರಿಯುವ ನೀರಿಗೆ ಬಿಟ್ಬಿಡಿ. ಕಾಟನ್ ಬಟ್ಟೆ ಆಗಿದ್ದರಿಂದ ಆ ಗಿಡಕ್ಕೆ ಗೊಬ್ಬರವಾಗುತ್ತೆ. ಒಂಬತ್ತು ಗುರುವಾರಗಳ ವ್ರತವನ್ನು ಬೆಳಗ್ಗೆ ಮಾಡ್ಕೋಬೇಕು, ಸಂಜೆ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಆದವರು ಬೆಳಗ್ಗೆ ಮಾಡ್ಕೊಳ್ರಿ. ಸರಳವಾಗಿ ಬಾಬಾರವರ ಒಂದು ಫೋಟೋವನ್ನು ಇಲ್ಲ ಮೂರ್ತಿಯನ್ನು ಅರಿಶಿನ ಮಿಶ್ರಿತ ನೀರಿಗೆ ಒಂದು ತುಳಸಿಯನ್ನು ಹಾಕಿ ಅವರ ಅಭಿಷೇಕವನ್ನು ಮಾಡ್ಕೊಳ್ರಿ. ಹಾಗೆ ಬಟ್ಟೆಯಿಂದಾಗಿ ಒರೆಸಿ ಅದಕ್ಕೆ ತುಳಸಿ ಹೂಗಳನ್ನು ಅರ್ಪಣೆ ಮಾಡಿ ತುಪ್ಪದ ದೀಪವನ್ನು ಬೆಳಗಿ ಹಾಗೆ ಅವರಿಗೆ ಊದ್ಬತ್ತಿಯನ್ನು ಬೆಳಗಿ ಮನೆಯಲ್ಲಿ ಮನೆಯಲ್ಲೆಲ್ಲ ಲೋಬಾನವನ್ನು ಹಾಕಿಬಿಟ್ರೆ ಸಾಕು. ಬೆಳಗಿನ ಪೂಜೆ ಸಾಧಾರಣವಾಗಿ ಸರಳವಾಗಿ ಈ ರೀತಿ ಮಾಡ್ಕೋಬೋದು. ಹಾಗೆ ನಂತರ ನಿಮ್ಮ ಕೆಲಸಕ್ಕೆ ನೀವು ಹೊರಡ್ಬೋದು. ಆಗಲ್ಲ ಅಂದರು ನಮಗೆ ಮನೇಲಿ ಬೆಳಗ್ಗೆ ಎದ್ದರೆ ತುಂಬ ಕೆಲಸ ಇರುತ್ತೆ ಅನ್ನೋರು ಹನ್ನೆರಡು ಗಂಟೆಗೂ ಸಹ ಬಾಬಾರವರ ಆರತಿ ಆಗುತ್ತೆ. ಆ ಸಮಯದಲ್ಲೂ ಕೂಡ ನೀವು ಈ ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಕೂಡ ನೀವು ಆರತಿ ಬೆಳಗ್ಬೋದು, ಯಾಕಂದರೆ ಶಿರಡಿಯಲ್ಲಿ ಅದೇ ಸಮಯಕ್ಕೆ ಆರತಿ ನಡೀತಾ ಇರುತ್ತೆ ಹನ್ನೊಂದುವರೆಗೆ. ಹಾಗಾಗಿ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡಿ ಮುಗಿಸ್ಬೋದು. ಸಮಯದಲ್ಲೂ ಆಗಲ್ಲ ಅಂದರೆ ಸಂಜೆ ಆರು ಗಂಟೆಗೆ ಮಾಡಿ ಮುಗಿಸ್ಬೋದು. ದಿಂದ ಬಂದು ಸ್ನಾನ ಮಾಡಿಕೊಂಡು ಒಂದು ಬಾಬಾರವರ ಫೋಟೋಗೆ ಒಂದು ತುಳಸಿ, ಒಂದು ಹೂವಿನ ಹಾರ ಹಾಕಿ ಏನೋ ನಿಮ್ಮ ಕೈಲಾದ ಯಥಾಶಕ್ತಿ ಯಥಾ ಭಕ್ತಿ ಮಾಡಿ ಬಾಬಾರವರಿಗೆ ಎರಡು ದೀಪಗಳನ್ನು ಬೆಳಗಿ ಒಂದು ಏನೋ ಒಂದು ಸಣ್ಣದಾದ ನೈವೇದ್ಯ ನಿಮ್ಮ ಕೈಯಲ್ಲಿ ಒಂದು ರವೆನ ಒಂದು ಸ್ಪೂನ್ ತುಪ್ಪದೊಳಗೆ ಹಾಕಿ ಹುರಿದು ಅದಕ್ಕೊಂಚೂರು ಬೆಲ್ಲ ಹಾಕಿ ಅದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕಿ ಅದನ್ನೇ ಒಂದು ಬೌಲಲ್ಲಿ ಇಟ್ಟರು ಬಾಬಾರವರಿಗೆ ತುಂಬ ಖುಷಿಯಾಗತ್ತೆ. ಯಾಕಂದರೆ ನಾವು ಪರಿಶ್ರಮ ಪಟ್ಟು ಬಾಬಾರಿಗೋಸ್ಕರ ಏನಾದರೂ ನೈವೇದ್ಯ ಮಾಡಿಕೊಟ್ರೆ ಎಷ್ಟು ಸಂತೋಷ ಆಗುತ್ತೆ ಹೇಳ್ರಿ. ಯಾರಾದರೂ ನಿಮಗೋಸ್ಕರ ಏನಾದರೂ ಮಾಡಿದರೆ ನಿಮಗೆ ಎಷ್ಟು ಸಂತೋಷ ಆಗುತ್ತಲ್ಲ. ಹಾಗೆ ಸ್ನೇಹಿತರೆ, ಅಂಗಡಿಯಲ್ಲಿ ತಂದು ಕೊಡೋದಕ್ಕೂ ಅವರಾಗಿ ಮಾಡಿಕೊಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಆರು ಗಂಟೆಗೂ ಆಗೋಲ್ಲ, ನಾವು ಎಂಟು ಗಂಟೆಗೆ ಡ್ಯೂಟಿ ಮುಗಿಸ್ ಬರೋದು ಅಂದರೆ ಖಂಡಿತವಾಗಿ ಆ ಸಮಯದಲ್ಲಿ ಬಂದರೂ ಕೂಡ ನೀವು ಬೆಳಗ್ಗೆ ಸ್ನಾನ ಮಾಡಿ ಹೋಗಿರ್ತೀವಿ ಅಂದರೆ ಕೈ ಕಾಲು ಮುಖ ತೊಳೆದು ಬಾಬಾರವರಿಗೆ ಈ ರೀತಿ ಸಣ್ಣದಾಗಿ ಫೋಟೋವನ್ನು ಒರೆಸಿ ಅದರಲ್ಲಿ ಹೂ ಮುಡಿಸಿ ಬಾಬಾರವರ ಎದುರಿಗೆ ದೀಪವನ್ನು ಒಂಬತ್ತು ದೀಪಗಳನ್ನು ಬೆಳಗಿ ನೈವೇದ್ಯ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಕೈಯಾರೆ ಒಂದು ಸ್ವಲ್ಪ ಹಾಲು ಬೆಲ್ಲವನ್ನಾದರೂ ಬಾಬಾರವರಿಗೆ ನೈವೇದ್ಯ ಮಾಡಿ ಮೇಲೆ ನೀವು ಊಟ ಮಾಡಿ ಮಲಗ್ಬೋದು. ಯಾಕಂದರೆ ರಾತ್ರಿ ಸಮಯದಲ್ಲೂ ಕೂಡ ಬಾಬಾರವರಿಗೆ ಹತ್ತು ಗಂಟೆಗೆ ಶೇಜಾರತಿ ನಡೀತಾ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಬಾಬಾರವರ ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡ್ಕೋಬೋದು. ಭಕ್ತಿ ಎಷ್ಟು ನಿಷ್ಕಲ್ಮಶವಾಗಿರುತ್ತೋ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಅನುಭೂತಿಗಳನ್ನು ಬಾಬಾ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಸಂತನ ಸ್ಮರಣೆ ಮಾಡಲಿಕ್ಕೆ ಕಾಲಮಿತಿ ಅನ್ನೋದಿಲ್ಲ, ನಿರಂತರವಾಗಿ ಮಾಡ್ಬೋದು. ಆದರೆ ಬೆಳಗ್ಗೆ ಸಮಯದಲ್ಲಿ ಯಾಕೆ ಮಾಡಬೇಕು ಅಂತ ಅಂದರೆ, ಬ್ರಾಹ್ಮಿ ಸಮಯದಲ್ಲಿ ಯಾಕೆ ಮಾಡಬೇಕು ಅಂತ ಹೇಳ್ತೀನಿ ಅಂದರೆ, ಬ್ರಾಹ್ಮಿ ಸಮಯದಲ್ಲಿ ಏನಾಗುತ್ತೆ ಅಂದರೆ ಬ್ರಹ್ಮಾಂಡ ತನ್ನನ್ನು ತಾನು ತೆರೆದುಕೊಂಡಿರುತ್ತೆ. ಆ ಸಮಯದಲ್ಲಿ ನಾವು ಏನನ್ನ ಇಚ್ಛೆ ಪಡ್ತೀವೋ ಆ ಇಚ್ಛೆಗಳು ಬೇಗನೆ ಈಡೇರ್ತವೆ. ಹಾಗಾದರೆ ಹಗಲೊತ್ತಲ್ಲಿ ಮಧ್ಯಾಹ್ನ ಹೊತ್ತು ಬೇಡಿದರೆ ಈಡೇರಲ್ಲ ಅಂತ ಅಲ್ಲ ಸ್ನೇಹಿತರೆ. ಸಮಯದಲ್ಲಿ ನಾವು ಏನು ಪ್ರಾರ್ಥನೆಯನ್ನು ಸಲ್ಲಿಸ್ತೀವಲ್ಲ ಅದು ಯಾವುದೇ ರೀತಿ ಅಡೆತಡೆ ಇಲ್ಲದೆ ಬ್ರಹ್ಮಾಂಡವನ್ನು ತಲುಪುತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಪ್ರಾರ್ಥನೆಗೆ ಬಹಳ ಶಕ್ತಿ ಇದೆ.
ಒಂದು ಉದಾಹರಣೆ ಕೊಡ್ತೀನಿ ಕೇಳ್ರಿ. ಅದು ಬೆಂಗಳೂರಲ್ಲೋ ಇಲ್ಲ ಯಾವುದೋ ಒಂದು ದೊಡ್ಡ ಸಿಟಿಯಲ್ಲಿ ಇದ್ದೀರಪ್ಪ, ಆ ಸಮಯದಲ್ಲಿ ನೀವು ಬೆಳಗ್ಗೆ ಐದು ಗಂಟೆಗೆ ಪಯಣ ಮಾಡಿದಾಗ ಯಾವುದೋ ಒಂದು ಜಾಗಕ್ಕೆ ಹೋಗಬೇಕಾಗಿರುತ್ತೆ. ಆ ಐದು ಗಂಟೆಗೆ ಎದ್ದು ನೀವು ಹೊರಟ್ರೆ ನೀವು ಆ ಹೋಗ್ಬೇಕನ್ನೋ ಜಾ ಹೋಗಿ ಮುಟ್ಟಬೇಕಾಗಿರೋ ಜಾಗವನ್ನು ಕೇವಲ ಒಂದು ಇಪ್ಪತ್ತು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆಯಲ್ಲಿ ಮುಟ್ಬಿಡ್ತೀರಾ ಅಲ್ವಾ? ಅದೇ ನೀವು ಮಧ್ಯಾಹ್ನದ ಸಮಯದಲ್ಲಿ ಹೊರಟ್ರೆ ಏನಾಗುತ್ತೆ ಹೇಳ್ರಿ? ಆವಾಗ ಟ್ರಾಫಿಕ್ಕು, ಜನಜಂಗುಳಿ ಎಲ್ಲವೂ ನಿಮಗೆ ಅಡೆತಡೆ ಆಗ್ತದೆ. ಅದೇ ನೀವು ಹೋಗಿ ಮುಟ್ತೀರಾ ಆ ಜಾಗವನ್ನು, ಇಲ್ಲ ಅಂತ ಅಲ್ಲ. ಆದರೆ ಎಷ್ಟು ತಡ ಆಗತ್ತೆ ಹೇಳ್ರಿ? ಹತ್ತು ಹತ್ತು ನಿಮಿಷದಲ್ಲಿ ಹೋಗಿ ಮುಟ್ಟುವಂಥ ಜಾಗವನ್ನು ನೀವು ಎರಡು ತಾಸುಗಳ ನಂತರ ಹೋಗಿ ಮುಟ್ಟಿರ್ತೀರಿ ಸ್ನೇಹಿತರೆ. ಇದೇ ವ್ಯತ್ಯಾಸ. ಹಾಗಾಗಿ ಬೆಳಗ್ಗೆ ಸಮಯ ಏನಿರುತ್ತಲ್ಲ, ಮೂರುವರೆಯಿಂದ ಆರು ಗಂಟೆ ಒಳಗೆ ಏನಿರುತ್ತಲ್ಲ, ಇದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಆರು ಬೆಳಗ್ಗೆ ಮೂರು ಕಾಲರಿಂದ ಒಂದು ಐದು ಕಾಲರವರೆಗೆ ಬ್ರಾಹ್ಮಿ ಮುಹೂರ್ತ. ಅದೇ ನೀವು ಐದು ಕಾಲರಿಂದ ಆರೂವರೆ ಒಳಗೆ ಅದು ಅರುಣೋದಯ ಮುಹೂರ್ತ ಅಂತ ಅನ್ಸ್ಕೊಳ್ಳುತ್ತೆ. ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬಹುದು. ಹಾಗೆ ನೀವು ಯಾವುದೇ ಒಂದು ಕೆಲಸದ ಉದ್ದೇಶ ಬಹಳ ಬೇಗನೆ ಈಡೇರಬೇಕು ಅಂತೇಳಿ ಆಸೆ ಪಡ್ತಾ ಇದ್ದೀರಿ, ವಿದ್ಯಾಭ್ಯಾಸದಲ್ಲಿ ನಾನು ಉನ್ನತಿ ಹೊಂದಬೇಕು, ಏನನ್ನಾದರೂ ಸಾಧನೆ ಮಾಡಿ ಇವತ್ತು ನಾನು ಬಹಳ ಹೆಚ್ಚಿನ ಅಂಕವನ್ನು ಪಡಿಬೇಕು, ನನ್ನ ತಂದೆ ತಾಯಿಯ ಆಸೆಯನ್ನು ನೆರವೇರಿಸಬೇಕು ಅಂದರೆ ಈ ಸಮಯದಲ್ಲಿ ನೀವು ಎದ್ದು ಬಾಬಾರವರಿಗೊಂದು ಪ್ರಾರ್ಥನೆ ಮಾಡಿಕೊಂಡು ಬಾಬಾರವರ ನಾಮಜಪವನ್ನು ಒಂದು ಹನ್ನೊಂದು ಸರಿ ಬರೆದು ನಂತರ ಓದಲಿಕ್ಕೆ ಶುರು ಮಾಡಿರಿ. ಖಂಡಿತವಾಗಿಯೂ ನೀವು ಹೇಳತೀರದ ಯಶಸ್ಸನ್ನು ಕಾಣ್ತೀರಾ. ಹಾಗೆ ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನ ಅಂಕಗಳನ್ನೇ ಗಳಿಸ್ತೀರಾ ಸ್ನೇಹಿತರೆ. ರೀತಿ ಎಷ್ಟೋ ಜನ ನನಗೆ ಕೆಲಸ ಬೇಕು, ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳ್ತಾ ಇದ್ರಲ್ಲ, ಖಂಡಿತವಾಗಿ ಪ್ರತಿ ಗುರುವಾರ ಈ ಲಿಂಬೆಹಣ್ಣಿನ ಒಂದು ಸರಳವಾದ ಪರಿಹಾರವನ್ನು ಮಾಡಿಕೊಡ್ರಿ. ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಡ್ರಿ. ನೀವು ನನಗಿದೇ ಕೆಲಸ ಬೇಕು ತಂದೆ ಅಂತ ಹೇಳಿ, ನನಗೆ ಆ ಕೆಲಸ ಸಿಗತ್ತೆ, ನನಗೆ ಬಾಬಾರವರು ನಾನು ಇಚ್ಛಿಸುವ ಕೆಲಸವನ್ನು ಕೊಡಿಸ್ತಾರೆ, ಕೆಲಸ ಸಿಗತ್ತೆ ಅಂತ ಹೇಳಿ ಈ ರೀತಿ ನೀವು ಒಂಬತ್ತು ಸಾರಿ ಹೇಳ್ತಾ ಹೇಳ್ತಾ ಪ್ರತಿ ಗುರುವಾರ ಮಾಡ್ಕೊಳ್ತಾ ಬನ್ನಿರಿ. ಹೀಗೆ ಮಾಡ್ತಾ ಮಾಡ್ತಾ ಹೋದರೆ ಐದು ಗುರುವಾರ, ಒಂಬತ್ತು ಗುರುವಾರ, ಹನ್ನೊಂದು, ಮೂವತ್ತ್ಮೂರು ಮೂರು ಗುರುವಾರದೊಳಗೆ ನೀವು ಅಂದ್ಕೊಂಡಿರೋ ಇಚ್ಛೆ ಖಂಡಿತವಾಗಿಯೂ ಬಾಬಾ ಈಡೇರಿಸ್ತಾರೆ. ಅಷ್ಟೇ ಪರಿಶುದ್ಧವಾದ ಮನಸ್ಸಿನಿಂದ ಅಪನಂಬಿಕೆ ಪಡೆದೇ ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಪದೇ ಪದೇ ಯಾಕೆ ಹೀಗೆ ನಂಬಿಕೆಯಿಂದ ಮಾಡಬೇಕು ಅಂತ ಹೇಳ್ತೀನಿ ಅಂದರೆ, ಯಾಕಂದರೆ ಬಾಬಾರವರು ನಿಮ್ಮ ದೃಢವಾದ ನಂಬಿಕೆಯನ್ನೇ ಅವ್ರು ಇಷ್ಟಪಡೋದು, ಭಕ್ತಿಯನ್ನೇ ಇಷ್ಟಪಡೋದು. ಅಪನಂಬಿಕೆ ಮಾಡ್ತಾ ಆ ಕಡೆ ಈ ಕಡೆ ಅಂತ ತೊಳಲಾಡ್ತಾ ಇದ್ದರೆ ಬಾಬಾರವರು ಅದನ್ನು ಒಪ್ಪಲ್ಲ. ಒಂದು ನಿರ್ದಿಷ್ಟವಾಗಿ ನಿಲ್ಬೇಕು ನೀವು. ನಿಂತು ದಿನನಿತ್ಯ ಬ್ರಹ್ಮಾಂಡ ಸ್ವರೂಪಿಯಾದ ಆ ಬಾಬಾರವರಲ್ಲಿ ನಾಲ್ಕು ಕಾಲಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ಸ್ನಾನ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಕುತ್ಕೊಂಡಿರೋ ಜಾಗದಲ್ಲೇ ನೀವು ಕೈ ಮುಗಿದು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರಿ. ಖಂಡಿತವಾಗಿ ನಿಮ್ಮ ಪ್ರಾರ್ಥನೆ ಈಡೇರಿಸ್ತಾರೆ ಬಾಬಾ. ತುಂಬ ಹಣ ಖರ್ಚು ಮಾಡೇ ನಾವು ಪೂಜೆ ಮಾಡಿದ್ರಷ್ಟೇ ನಮಗೆ ಫಲ ಸಿಗೋದು ಅನ್ನೋದು ಸುಳ್ಳು ಸ್ನೇಹಿತರೆ, ಸುಳ್ಳು ಸ್ನೇಹಿತರೆ. ಯಾಕಂತ ಭಗವಂತ ಒಲಿಯೋದು ನಮ್ಮ ನಿಷ್ಕಲ್ಮಶವಾದ ಭಕ್ತಿಗೆ, ಒಳ್ಳೆಯ ತನಕ್ಕೆ, ಒಳ್ಳೆಯ ಗುಣಕ್ಕೆ, ಒಳ್ಳೆಯ ನಡತೆಗೆ, ಒಳ್ಳೆಯ ಆಚಾರ ವಿಚಾರಕ್ಕೆ, ಒಳ್ಳೆಯ ದಾರಿಯಲ್ಲಿ ನಾವು ಸಾಕ್ತಾ ಇರೋದಕ್ಕೆ ಒಲಿಯೋದು ಸ್ನೇಹಿತರೆ. ಅವರು ಯಾವಾಗಲೂ ಭಕ್ತಿಯ ಹಸಿವಿನಿಂದಲೇ ಇರ್ತಾರಂತೆ. ನಾವು ಆ ಭಕ್ತಿಯನ್ನು ಕೊಟ್ಬಿಟ್ರೆ, ಆ ಪರಿಶುದ್ಧವಾದ ಭಕ್ತಿಯನ್ನು ಕೊಟ್ಬಿಟ್ರೆ ಅವರು ಪ್ರಸನ್ನರಾಗ್ಬಿಡ್ತಾರೆ. ಗುರು ಪ್ರಸನ್ನರಾದರೆ ನಮ್ಮ ಜೀವನ ಏನಾಗುತ್ತೆ ಅಂತ ಹೇಳಿ ನಿಮಗೆ ಹೇಳೋದೇ ಬೇಡ ಸ್ನೇಹಿತರೆ. ಅದರ ಅರಿವು ನಿಮಗೆ ಈಗಾಗಲೇ ಆಗಿದೆ ಅಲ್ವಾ, ಆಗ್ತಾನೂ ಇದೆ ಅಲ್ವಾ? ಯಾಕೆ ಇವತ್ತು ಈ ಥರ ತುಣುಕು ತುಣುಕು ಮಾಡಿ ಎಲ್ಲದ್ರ ಬಗ್ಗೆ ಹೇಳಿದ್ದೀನಿ ಅಂದರೆ, ಎಲ್ಲರೂ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಅದು ಹೇಗೆ ಮಾಡಬೇಕು, ಗಳದ್ದು ಯಾವ ರೀತಿ ಮಾಡಬೇಕು, ವ್ರತನ ಯಾವ ರೀತಿ ಬುಕ್ಗಳನ್ನು ಹಂಚಬೇಕು ಅಂತ ಇದ್ರು. ಅದಕ್ಕೆ ಹೇಳಿದೆ.
ಸಚ್ಚರಿತ್ರೆ ಪಾರಾಯಣವನ್ನು ಹೇಗೆ ಮಾಡಬೇಕು, ಏಳು ದಿನದ ಸಪ್ತಾಹವನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ವಿಡಿಯೋನ ಹಾಕಿದ್ದೇನೆ. ಏಳು ದಿನದ ಸಪ್ತಾಹದ ಸಚ್ಚರಿತ್ರೆ ಪಾರಾಯಣವನ್ನು ಗುರುವಾರ ಶುರು ಮಾಡಬೇಕು ಸ್ನೇಹಿತರೆ. ಏಳು ದಿನದಲ್ಲಿ ಮುಗಿಸ್ಬೇಕು. ದಿನಕ್ಕೆ ಇದೇ ಥರ ಬಾಬಾರವರ ಪೂಜೆಯನ್ನು ಮುಗಿಸಿ, ಸಚ್ಚರಿತ್ರೆ ಪಾರಾಯಣವನ್ನು ಮುಗಿಸಿ, ಏನಾದರೂ ನಿಮ್ಮ ಕೈಲಾದ ಸಿಹಿಯನ್ನು ನೈವೇದ್ಯ ಮಾಡಿ, ಯಾರಿಗಾದರೂ ಏನಾದರೂ ಅಲ್ಪ ಮಟ್ಟಿಗೆ ದಾನ ಮಾಡುವ ಯೋಗ ಯೋಗ್ಯತೆ ನಿಮಗಿದ್ದರೆ ಖಂಡಿತವಾಗಿ ಕೊಡ್ರಿ. ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಸಾರಿ ನೀವು ಏಳು ದಿನದ ಸಪ್ತಾಹ ಮಾಡ್ತಾ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ನಿಮಗೆ ತುಂಬ ಎದೆ ನೋವು ಬರ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಮನಸ್ಸು ಯಾಕೋ ಖಿನ್ನತೆಯಿಂದ ಬಳಲ್ತಾ ಇದೆ ಅಂದರೆ ಆ ಸಮಯದಲ್ಲಿ ನೀವು ಬಾಬಾರವರನ್ನು ಸ್ಮರಿಸಿ ಆ ಸಚ್ಚರಿತ್ರೆಯ ಪುಸ್ತಕವನ್ನು ಎದೆಗೆ ಅವಚಿ ಹಿಡಿದ್ರೆ, ತಲೆಗೆ ಸ್ಪರ್ಶ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಸಮಾಧಾನ ಸಿಗುತ್ತೆ. ಹಾಗೆ ಬಾಬಾರವರೇ ನಿಮ್ಮ ಜೊತೆಗಿದ್ದು ಎಲ್ಲವನ್ನ ಸರಿ ಮಾಡ್ತಾರೆ. ಈ ರೀತಿ ಅನುಭವಗಳು ಎಷ್ಟು ಆಗಿದೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ಇದರ ಸಹಾಯ ಆಗಲಿ ಅಂತ ತಿಳಿಸ್ತಾ ಇದ್ದೀನಿ. ಬಾಬಾರವರ ಉದಿಯನ್ನಂತೂ ಈಗ ಎಲ್ಲರೂ ನೀರಿಗೆ ಬೆರೆಸಿ ಕುಡಿತಾ ಇದ್ದಾರೆ, ಹಾಗೆ ಹಣೆಗೂ ಧರಿಸ್ತಾ ಇದ್ದಾರೆ. ಯಾವುದೇ ಕೆಲಸಕ್ಕೆ ಹೋಗುವ ಮುನ್ನ ಬಾಬಾರವರ ಉದಿಯನ್ನು ಹಣೆಗೆ ಹಣೆಗೆ ಧರಿಸಿ ಹೋಗುವುದನ್ನಂತೂ ಮರಿಬೇಡ್ರಿ. ಹಾಗೆ ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಾ ಇದ್ದಾರೆ, ಹಠ ಮಾಡ್ತಾ ಇದ್ದಾರೆ, ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರು ಬಾಬಾರವರ ಉದಿ ಪ್ರಸಾದವನ್ನು ತಾಯ್ತದಲ್ಲಿ ತುಂಬಿಸಿ ಗುರುವಾರ ದಿನ ಬಾಬಾರವರ ಪಾದಗಳಿಗೆ ಇಟ್ಟು ರಾತ್ರಿ ಅದಕ್ಕೆ ಸ್ವಲ್ಪ ಲೋಬಾನದ ಹೊಗೆಯನ್ನು ಹಿಡಿದು ಅದನ್ನು ಅವರ ಕೊರಳಿಗೆ ಕಟ್ಟ್ರಿ. ನೀವು ಕೂಡ ಕಟ್ಕೊಳ್ರಿ, ರಕ್ಷಣೆ ಸಿಗತ್ತೆ. ದುಷ್ಟ ಶಕ್ತಿಗಳಿಂದ ಆಗಿರ್ಬೋದು, ದುಷ್ಟ ಜನರ ಕಣ್ಣಿಂದ ಆಗಿರ್ಬೋದು ರಕ್ಷಣೆ ಸಿಗತ್ತೆ. ಯಾವಾಗಲೇ ಆಗಲಿ ಎಂಥದೋ ಸಮಸ್ಯೆಗೆ ಸಿಲುಕಿದಾಗ ಒಮ್ಮೆ ನಿಮಗೆ ಹೆದರಿಕೆ ಆಗ್ಬಿಡುತ್ತಲ್ಲ, ಅಲ್ಲ ಆ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಆ ತಾಯ್ತವನ್ನು ಹಿಡ್ಕೊಂಡು ನೀವು ಏನು ಸ್ಮರಣೆ ಮಾಡ್ತಿರಲ್ಲ, ಬಾಬಾನ ಬಗ್ಗೆ ನೆನೆಸ್ಕೊಳ್ತೀರಲ್ಲ, ಖಂಡಿತವಾಗಿಯೂ ಬಾಬಾ ಬಂದು ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಅದು ನಿಮ್ಮ ಕೊರಳಲ್ಲೇ ಇರಲಿ, ಮಕ್ಕಳ ಕೊರಳಲ್ಲೂ ಇರಲಿ, ಮಕ್ಕಳಿಗೂ ಸಹ ಅದನ್ನು ಹೇಳ್ರಿ. ಸಮಸ್ಯೆ ನಿನಗೇನಾದರೂ ಸಮಸ್ಯೆ ಅನ್ನಿಸ್ತು, ಕಿರಿಕಿರಿ ಆಗ್ತಾ ಇದೆ, ಯಾರಾದರೂ ಏನಾದ್ರು ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ ತಕ್ಷಣವೇ ಆ ತಾಯ್ತವನ್ನು ಕೈಯಲ್ಲಿ ಹಿಡ್ಕೊಂಡು ನೀನು ಬಾಬಾರವರನ್ನು ಸ್ಮರಣೆ ಮಾಡು, ಬಾಬಾರವರು ನಿನ್ನನ್ನು ರಕ್ಷಿಸ್ತಾರೆ ಅಂತೇಳಿ ನಿಮ್ಮ ಮಕ್ಕಳ ಮನಸ್ಸಲ್ಲಿ ಹಾಗೆ ಯಾವುದಾದ್ರೂ ಒಂದು ದಾರಿಯನ್ನು ತೋರಿಸ್ತಾರೆ, ಒಳ್ಳೆ ದಾರಿಯನ್ನು ಅಂತೇಳಿ ಅವ್ರ ಮನಸ್ಸಲ್ಲಿ ವಿಶ್ವಾಸವನ್ನು ತುಂಬ್ರಿ. ನಿನ್ನ ಜೊತೆಗೆ ಬಾಬಾರವರು ಇದ್ದೇ ಇರ್ತಾರೆ ಮಗು, ನೀನೇನು ಹೆದರಬೇಡ, ಧೈರ್ಯವಾಗಿ ಒಳ್ಳೆ ರೀತಿಲಿ ಸಾಗು, ನಿನ್ನ ಜೀವನದಲ್ಲಿ ನಿನಗೆ ಉನ್ನತಿ ಸಿಗುತ್ತೆ ಅಂತೇಳಿ ಮಕ್ಕಳಿಗೆ ಪ್ರೇರಣಾತ್ಮಕವಾಗಿ ಒಳ್ಳೆಯ ಭಾವನೆಗಳನ್ನೇ ತುಂಬಿಸಿ. ಖಂಡಿತವಾಗಿ ಅವ್ರು ಅಂದ್ಕೊಳ್ತಾರೆ, ನಮ್ಮ ಅಪ್ಪ ಅಮ್ಮ ಹೇಳಿದ್ದಾರೆ, ನನ್ನ ಜೊತೆಗೆ ಬಾಬಾ ಇದ್ದಾರಂತೆ, ಅವ್ರು ನನ್ನನ್ನು ರಕ್ಷಿಸ್ತಾರಂತೆ, ಕಾಪಾಡ್ತಾರಂತೆ, ನಾನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಒಳ್ಳೆ ರೀತಿಲಿ ಹೋಗಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು ಅಂತ ನಮ್ಮಮ್ಮ ಹೇಳಿದ್ದಾರೆ ಅಂತೇಳಿ ಆ ಮಗು ಯಾವಾಗಲೂ ನೆನ್ಪಿಟ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಅದೇನಾದರೂ ಸಮಸ್ಯೆಗೆ ಸಿಲುಕಿದಾಗ ಅದು ಧೈರ್ಯಗುಂದಲ್ಲ, ದುರ್ಬಲತೆ ಹೊಂದಲ್ಲ, ತಕ್ಷಣ ಅದಕ್ಕೆ ಧೈರ್ಯ ಬರುತ್ತೆ. ಬಾಬಾ ನನ್ನ ಜೊತೆಗಿದ್ದಾರೆ, ನಮ್ಮಪ್ಪ ಅಮ್ಮ ಹೇಳಿದ್ದಾರೆ, ಹಾಗಾಗಿ ನಾನು ಸ್ಮರಣೆ ಮಾಡ್ತೀನಿ, ಏನಾದರೂ ಮಾಡಿ ಹೋರಾಡ್ತೀನಿ, ನಾನು ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀನಿ. ಏನಾದರೂ ಸಮಸ್ಯೆಗೆ ಸಿಲುಕಿದಾಗ ಮಗು ಅದಕ್ಕೆ ಬುದ್ಧಿ ಉಪಯೋಗಿಸಿ ಅದರಿಂದ ಪಾರಾಗೋಕ್ಕೆ ಬಾಬಾ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಧೈರ್ಯ ಬರುತ್ತೆ ಅದಕ್ಕೆ ಅಲ್ವಾ, ಆತ್ಮವಿಶ್ವಾಸ ಹೆಚ್ಚುತ್ತೆ ಅದರಲ್ಲಿ. ಹಾಗಾಗಿ ಈ ರೀತಿ ಸಣ್ಣ ಸಣ್ಣ ಒಂದು ಆಲೋಚನೆಗಳನ್ನು ಮಕ್ಕಳಲ್ಲಿ ಬೆಳೆಸಿ. ಮಕ್ಕಳಾಗಲಿ ನಾವಾಗಲಿ ಯಾವ ರೀತಿ ಒಂದು ಆಧ್ಯಾತ್ಮದ ಕಡೆಗೆ, ಗುರುವಿನ ಕಡೆಗೆ ಸಾಗ್ತಾ ಇರ್ತೀವಲ್ಲ, ಖಂಡಿತವಾಗಿಯೂ ಅದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಂ, ಈ ರೀತಿ ಮಾಡೋದ್ರಿಂದ ಮಕ್ಕಳು ದಾರಿ ತಪ್ಪೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಮನೆಯೇ ಮೊದಲ ಪಾಠಶಾಲೆ ಅಲ್ವಾ, ಅದೆಲ್ಲರಿಗೂ ತಿಳಿದಿರೋ ವಿಚಾರ. ಹಾಗಾಗಿ ನಾವೇ ತಂದೆ ತಾಯಿ ಮೊದಲ ಗುರು ಮಕ್ಕಳಿಗೆ. ಹಾಗಾಗಿ ನಾವು ಯಾವ ರೀತಿ ಸಂಸ್ಕಾರಯುತವಾಗಿ ಮಕ್ಕಳನ್ನು ಬೆಳೆಸ್ತೀವೋ, ನಾವು ಯಾವ ರೀತಿ ಅವರ ಎದುರಿಗೆ ನಡ್ಕೊಳ್ತೀವೋ ಅದೇ ರೀತಿ ಅವರ ಮೇಲೆ ಪರಿಣಾಮ ಬೀರುತ್ತೆ, ಅವರ ಜೀವನ ಭವಿಷ್ಯ ವೃದ್ಧಿ ಆಗುತ್ತೆ ಸ್ನೇಹಿತರೆ, ಅದನ್ನಂತೂ ಮರಿಬಾರ್ದು. ನಮ್ಮಲ್ಲಿ ಸಮಸ್ಯೆಗಳಿದ್ದೇ ಇರ್ತವೆ, ಸಮಸ್ಯೆಗಳಿಲ್ಲ ಅಂತಲ್ಲ. ಮಕ್ಕಳಿಗೆ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಿದ್ದೀವಿ, ಯಾವುದನ್ನು ತಿಳಿಸ್ಬೇಕು ಯಾವುದನ್ನು ತಿಳಿಸ್ಬಾರ್ದು ಅನ್ನೋ ಜ್ಞಾನ ಮಾತ್ರ ತಂದೆ ತಾಯಿಗೆ ಇರಬೇಕು ಸ್ನೇಹಿತರೆ. ನಾವು ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಳ್ಳದೆ ಮಕ್ಕಳನ್ನ ಬೆಳೆಸೋದು ತಪ್ಪಾಗತ್ತೆ. ಈ ರೀತಿ ಹಣಕಾಸಿಂದಾಗಲಿ, ನಮ್ಮ ಯೋಗ ಯೋಗ್ಯತೆಗಳದಾಗಲಿ, ನಾವು ಈ ರೀತಿ ಇದೀವಪ್ಪ ಅಂತ ಹೇಳಿ ಮಕ್ಕಳ ಮನಸ್ಸಲ್ಲಿ ಮರವ ನಮ್ಮ ಮಕ್ಕಳ ಮನಸ್ಸಲ್ಲಿ ಮನವರಿಕೆ ಮಾಡೋದು ತಪ್ಪಲ್ಲ. ಮಕ್ಕಳ ಮನಸ್ಸಲ್ಲಿ ಮನವರಿಕೆ ಮಾಡಬೇಕು. ನಾವು ತುಂಬ ಖರ್ಚು ಮಾಡಿ ತುಂಬ ಆಡಂಬರದ ಜೀವನ ನಡೆಸೋ ಅಂತಾರಲ್ಲಪ್ಪ, ಇದ್ದಿದ್ರಲ್ಲೇ ನಾವು ಒಳ್ಳೆ ರೀತಿಲಿ ಬಾಳಬೇಕಪ್ಪ ಅಂತ ಹೇಳಿ ಈ ರೀತಿ ಗುಣಗಳನ್ನು ಬೆಳೆಸಿ. ಆದರೆ ನೀವು ಗಂಡ ಹೆಂಡತಿ ಏನಾದರೂ ವೈಯಕ್ತಿಕ ವಿಚಾರದಲ್ಲಿ ಜಗಳ ಮಾಡಬೇಕಾದ್ರೆ ಮಕ್ಕಳೆದುರಿಗೆ ಮಾಡಬೇಡ್ರಿ. ಮಕ್ಕಳು ಹೋದ್ಮೇಲೆ ನೀವೇನಾದರೂ ಚರ್ಚೆ ಮಾಡಿಕೊಂಡು ಅದನ್ನೊಂದು ಸಮಾಧಾನಕ್ಕೆ ಬನ್ನಿರಿ. ಅಂದರೆ ನಾವು ಜಗಳ ಮಾಡಿ ಮರೆತು ಒಂದಾಗ್ಬಿಡ್ತೀವಿ, ಆದರೆ ಮಕ್ಕಳ ಮನಸ್ಸಲ್ಲಿ ಅದು ಗಾಢವಾಗಿ ಕುಳಿತು ಬಿಡುತ್ತೆ. ಯೋಚಿಸ್ತಾ ಇರ್ತಾರೆ ಅವ್ರು ಯಾವಾಗಲಾದರೂ. ಈಗ ಅದು ಮರ್ತು ಹೋಗ್ಬೋದು, ವಯಸ್ಸು ಸಣ್ಣದಿರುತ್ತೆ ಮರ್ತು ಹೋಗ್ಬೋದು, ಆದರೆ ಮುಂದೆ ಆ ನೆನಪುಗಳು ಬರ್ತಾ ಇರುತ್ತೆ. ಹಾಗಾಗಿ ಆ ರೀತಿ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ರೀತಿಯಾಗಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಡ್ರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಮತ್ತೆ ಏನಾದರೂ ನಿಮಗೆ ಕೇಳಬೇಕು ಅನಿಸಿದರೆ ಕಮೆಂಟಲ್ಲಿ ತಿಳಿಸ್ರಿ, ನನ್ನಿಂದ ಆದಷ್ಟು ಉತ್ತರವನ್ನು ಕೊಡ್ತೀನಿ. ನನಗೆ ತಿಳಿದಷ್ಟು ಉತ್ತರವನ್ನಂತೂ ನಾನು ಕೊಟ್ಟೇ ಕೊಡ್ತೀನಿ, ಸ್ಪಂದಿಸ್ತೀನಿ ನಿಮಗೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.